ಇದೇ ಡಿಸೆಂಬರ್ 23ರಂದು ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ. ಎಸ್ ವೀಕ್ಷಕರೇ, ಅಫಜಲ್ಪುರ ಪಟ್ಟಣದ ಶೆಟ್ಟಿ ಫಂಕ್ಷನ್ ಹಾಲಿನಲ್ಲಿ ದಿನಾಂಕ 23-12-2025ರಂದು ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಸ್ವಾಭಿಮಾನಿ ಕಬ್ಬು ಬೆಳೆಗಾರರ ಸಂಘದಿಂದ ಮತ್ತು ವಿವಿಧ ರೈತಪರ ಸಂಘಟನೆಗಳು ಸಹಕಾರದೊಂದಿಗೆ ರೈತ ಹಬ್ಬ ಹಾಗೂ ರೈತರ ಸಮಸ್ಯೆಗಳ ಸಮಾಲೋಚನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮಾಧ್ಯಮದೊಂದಿಗೆ ಮಾತನಾಡಿದ ರೈತಪರ ಸಂಘಟನಾಕಾರರು, ಇದೇ ಡಿಸೆಂಬರ್ 23ರಂದು ಅಫಜಲ್ಪುರ ಪಟ್ಟಣದಲ್ಲಿ ಹಸಿರು ಯೋಧರ ಸಂಭ್ರಮಾಚರಣೆ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಅಧಿಕಾರಿಗಳು ಸೇರಿದಂತೆ ರೈತರಿಗೆ ಸಂಬಂಧಪಟ್ಟ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಆದ್ದರಿಂದ ತಾಲೂಕಿನ ಹಲವು ಸಂಘಟನೆಗಳು ಮತ್ತು ರೈತಾಪಿ ಸಂಘಟನೆಗಳು, ರೈತ ಬಾಂಧವರು, ಬುದ್ಧಿಜೀವಿಗಳು ಭಾಗವಹಿಸಿ ನಮ್ಮನ್ನು ಆಳುವ ಸರ್ಕಾರಕ್ಕೆ ರೈತರ ಸಮಸ್ಯೆಗಳನ್ನು ಮುಟ್ಟಿಸೋಣ. ಆದ್ದರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮಾಧ್ಯಮದೊಂದಿಗೆ ಮಾತನಾಡಿ ಆಹ್ವಾನಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಚಿದಾನಂದ್ ಮಠ್, ಚಂದ್ರಶೇಖರ್ ಕರಜಗಿ, ಶ್ರೀಮಂತ್ ಬಿರಾದರ್, ರಮೇಶ್ ಶೆಟ್ಟಿ, ಶಾಂತು ಅಂಜುಟ್ಗಿ, ರಮೇಶ್ ಪಾಟೀಲ್, ನೂರ್ ಅಹ್ಮದ್ ಬಾಗ್ವಾನ್, ಬಸಣ್ಣ ಗುಣಾರಿ, ಶಿವಪ್ರಸಾದ್ ನೂಲಾ, ಗುರು ಚಾಂದ್ಕೌಟೆ, ಬಸವರಾಜ್ ಪೆದ್ದ, ಸಂಯುಕ್ತ ನೂಲಾ, ಸಾಯಿದ್ ಪಟೇಲ್, ಭೀಮರಾವ್ ಗೌರ್, ರಾಜುಗೌಡ್ ಬಾಸ್ಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ತಾಲೂಕಿನ ರೈತರಲ್ಲಿ ಒಂದು ಸಂತೋಷದ ವಿಷಯ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ತಿಲಾಂಜಲಿ. ನಿಮ್ಮ ಹುಮ್ಮಸ್ಸ ಹಬ್ಬವನ್ನು ಡಿಸೆಂಬರ್ 23ರಂದು ನಾವು ಅಂಬೇಡ್ಕರ್ ಸರ್ಕಲ್ನಿಂದ ಶೆಟ್ಟಿ ಫಂಕ್ಷನ್ ಹಾಲ್ವರೆಗೆ ಬೃಹತ್ ಮೆರವಣಿಗೆ ಒಂದೇ. ಬೆಳಗ್ಗೆ 10 ಗಂಟೆಗೆ ಅಂಬೇಡ್ಕರ್ ಸರ್ಕಲ್ನಿಂದ ಮೆರವಣಿಗೆ ಪ್ರಾರಂಭವಾಗಿ ಶೆಟ್ಟಿ ಫಂಕ್ಷನ್ನಲ್ಲಿ ನಮ್ಮ ಎಲ್ಲರೂ ಸೇರೋದಿದೆ. ನಮ್ಮ ಹಕ್ಕನ್ನು ಆ ಶೆಟ್ಟಿ ಫಂಕ್ಷನಲ್ಲಿ ಆಗಮಿಸ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು, ಶಾಸಕರನ್ನು, ನಮ್ಮ ಹಕ್ಕು, ನಮ್ಗೆ ಆಗ್ತಕ್ಕಂಥ ಅನ್ಯಾಯವನ್ನು ನಾವು ಪ್ರತಿನಿಧಿಸೋಕ್ಕಾಗಿ ಹಬ್ಬದ ಜೊತೆಗೆ ನಮ್ಗೆ ಆಗ್ತಕ್ಕಂಥ ನೋವನ್ನು ಅವರಿಗೆ ನಾವು ತಿಳಿಸುವುದಿದೆ. ಅದಕ್ಕಾಗಿ ಎಲ್ಲ ಎಲ್ಲ ಹಳ್ಳಿಗಳಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ರೈತರು ಆಗಮಿಸಿ ಈ ರೈತ ಹಬ್ಬವನ್ನು ಯಶಸ್ವಿ ಮಾಡಬೇಕೆಂದು ರೈತ ದೇವರಲ್ಲಿ ನಾನು ಪ್ರಾರ್ಥನಿಸ್ತೇನೆ.
ವಿಶೇಷ
ಹೆಗಲ ಮೇಲೆ ಕೈ ಹಾಕ್ರಿ. ಮ್ಯಾಗ ಹಣೆ ಕೈ ಹಾಕ್ರಿ, ಅದೇ ನಡೀತಾ ಹಂಗೇನಿಲ್ಲ.
ಈ ಒಂದು ಸುದ್ದಿ ಮಾಧ್ಯಮದ ಮುಖಾಂತರ ಸಮಸ್ತ ಅಫಜಲ್ಪುರ ತಾಲೂಕಿನ ರೈತ ಬಾಂಧವರಿಗೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀನಿ. 23ನೇ ತಾರೀಕು ನಡೀತಕ್ಕಂಥ ವಿಶ್ವ ರೈತ ದಿನಾಚರಣೆ, ಏನು ರೈತನ ಹಬ್ಬ ಅಂತ ನಾವು ಆಚರಣೆ ಮಾಡ್ತಾ ಇದ್ದೆವು. ಸಮಸ್ತ ಅಫಜಲ್ಪುರ ತಾಲೂಕಿನ ಸ್ವಾಭಿಮಾನಿ ರೈತ ಮುಖಂಡರು, ಸಮಸ್ತ ರೈತರೆಲ್ಲ ಸೇರಿಕೊಂಡು ಈ ಒಂದು ಆಚರಣೆಗೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಆ ಒಂದು ಸಮಾರಂಭದಲ್ಲಿ ತಾಲೂಕಿನ ರಾಜಕೀಯ ಧುರೀಣರು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕಾ ಮಟ್ಟದ ಅಧಿಕಾರಿಗಳು ಸಹಿತ ಭಾಗಿಯಾಗ್ತಾ ಇದ್ದಾರೆ. ಅವತ್ತಿನ ದಿವಸ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೇ ಆದರೆ ಈ ನಮ್ಮೊಂದು ಕಷ್ಟಗಳನ್ನು ಅವತ್ತಿನ ದಿವಸ ನಾವು ಆ ವೇದಿಕೆ ಮುಖಾಂತರ ಆ ಅಧಿಕಾರಿಗಳ ಜೊತೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತೆ. ಅದಕ್ಕೆ ಮತ್ತೊಮ್ಮೆ ನಾನು ಸಮಸ್ತ ಅಫಜಲ್ಪುರ ತಾಲೂಕಿನ ಸ್ವಾಭಿಮಾನಿ ರೈತ ಬಳಗಕ್ಕೆ ನಾನು ಕಳಕಳಿಯಂತ ವಿನಂತಿ ಮಾಡ್ತಾ ಇದ್ದೀನಿ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ರೈತ ಹಬ್ಬವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಈ ಒಂದು ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ನಾನು ಕಳಕಳಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಎಲ್ಲರೂ ಬರಬೇಕು.
ರೈಟ್, ಸ್ಟಾರ್ಟ್ ಮಾಡಿ.
ಬರುವ ಈ ಡಿಸೆಂಬರ್ 23ನೇ ತಾರೀಕಿನಂದು ವಿಶ್ವ ರೈತ ದಿನಾಚರಣೆ ಅಂಗವಾಗಿ ಎಲ್ಲ ನಮ್ಮ ತಾಲೂಕಿನ ರೈತರಿಗೆ ಆ 23ನೇ ತಾರೀಕಿನ ದಿನ ಬೃಹತ್ ಮೆರವಣಿಗೆ ಇರುತ್ತೆ. ತಹಸೀಲ್ ಆಫೀಸ್ ಹಿಡಿದು ಶೆಟ್ಟಿ ಫಂಕ್ಷನ್ ಹಾಲ್ವರೆಗೆ ಮೆರವಣಿಗೆ ಇರುತ್ತೆ. ಅಲ್ಲಿ ಫಂಕ್ಷನ್ನು ಇರುತ್ತೆ. ಆದ ಕಾರಣ ನಮ್ಮ ರೈತರು, ನಮ್ಮ ತಾಲೂಕಿನ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ವಿನಂತಿಸು.
One second, one second sir.
ಅವ್ರು ರೈಟ್ ಅಂದಾಗ.
ಹಾಂ ಸರ್.
ಬರುವ ಡಿಸೆಂಬರ್ 23ನೇ ತಾರೀಕಿನಂದು ವಿಶ್ವ ರೈತರ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಕೂಡ ಅಫಜಲ್ಪುರ ಪಟ್ಟಣದಲ್ಲಿ, ಅಂದರೆ ಎಲ್ಲ ತಾಲೂಕಿನ ರೈತರ ಮುಖಾಂತರ ಇಲ್ಲಿ ಕರೆಸಿಕೊಂಡು ಒಂದು ರೈತರ ಹಬ್ಬವನ್ನು ನಾವೆಲ್ಲ ಸ್ವಾಭಿಮಾನಿ ರೈತರ ಐಕ್ಯ ಹೋರಾಟ ಸಮಿತಿ ಅದರಲ್ಲಿ ಪಾಲ್ಗೊಂಡು ವಿಶ್ವ ರೈತ ದಿನಾಚರಣೆ ಆಚರಣೆ ಮಾಡಬೇಕಂತ ನಿರ್ಧಾರ ಮಾಡಿದ್ದೇವೆ. ಮೊನ್ನೆ ನಾವು ಒಂದು ತಿಂಗಳ ಹಿಂದೆ ನಾವು ಕಬ್ಬಿನ ಸಲುವಾಗಿ ಒಂದು ಸ್ವಾಭಿಮಾನಿ ರೈತರ ಐಕ್ಯ ಹೋರಾಟ ಸಮಿತಿ ಒಂದು ಸತ್ಯಾಗ್ರಹ ಕುಂತಿದ್ದಕ್ಕಾಗಿ ನಮ್ಮ ಎಲ್ಲ ರೈತರಿಗೆ ಪ್ರಥಮವಾಗಿ 3,000 ರೂಪಾಯಿ ನಮ್ಮ ರೈತರಿಗೆ ಒಂದು ಬೆಂಬಲ ಬೆಲೆಯನ್ನು ಸರ್ಕಾರ ಹೇಳಿದ ಹಾಗೆ ಕಾರ್ಖಾನೆಯವರು ನಿಗದಿ ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ನಾವು ಯಾವುದೇ ಸಮಸ್ಯೆ ಇರಲಿ, ರೈತರ ಸಮಸ್ಯೆ, ಒಂದು TC ಸಮಸ್ಯೆ ಇರ್ಬೋದು, ಅಗ್ರಿಕಲ್ಚರ್ ಸಮಸ್ಯೆ ಇರ್ಬೋದು, ತಹಸೀಲ್ದಾರ್ ಕಚೇರಿಯಲ್ಲಿ ಸಮಸ್ಯೆ ಇರ್ಬೋದು, ರೈತರ ಯಾವ ಸಮಸ್ಯೆಯೂ ಕೂಡ ನಾವು ಈ ಏನು ಸ್ವಾಭಿಮಾನ ರೈತ ಹೋರಾಟ ಐಕ್ಯ ಸಮಿತಿ ಅದರಲ್ಲಿ ಪಾಲ್ಗೊಂಡು ಎಲ್ಲ ತಾಲೂಕಿನ ರೈತರ ಪರವಾಗಿ ನಾವು ಯಾವತ್ತೂ ಕೂಡ ಅವರ ಧ್ವನಿಯಾಗಿ ನಾವು ನಿಲ್ತೇವೆ ಅಂತ ಈ ಪತ್ರಿಕಾ ಮುಖಾಂತರ ಹೇಳಿ ನನ್ನ ಎರಡು ಮಾತನ್ನು ವಿರಾಮ ಕೊಡ್ತೇನೆ.